Karnataka ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ನಡೆಸುತ್ತಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025ನ್ನು ನಡೆಸುತ್ತಿದ್ದು, ತನ್ನರಿವೇ ತನಗೆ ಗುರು, ನುಡಿ ಜ್ಯೋತಿರ್ಲಿಂಗ ಎಂಬ ಉಕ್ತಿಯಂತೆ ನಾವು ಆಲೋಚಿಸಿ ಪರಾಮರ್ಶಿಸಿ ತೀರ್ಮಾನಕ್ಕೆ ಬರಬೇಕಾಗುತ್ತದೆ. ಪ್ರಸ್ತುತ ವಿದ್ಯಮಾನದಲ್ಲಿ ವಿಶ್ವದಾದ್ಯಂತ ನಡೆಯುತ್ತಿರುವ ಧರ್ಮಗಳ ನಡುವಿನ ಮಾತ್ಸರ್ಯ, ಹಿಂಸೆ, ಕ್ರೌರ್ಯ ಇವೆಲ್ಲವನ್ನು ಕಂಡ ಸಂದರ್ಭದಲ್ಲಿ ನಮ್ಮರಿವೇ ನಮಗೆ ಗುರುವಾಗಿ ನಾವಾಡುವ ಮಾತು, ತೆಗೆದುಕೊಳ್ಳುವ ತೀರ್ಮಾನ ನಮ್ಮ ಭಾವಿ ಸಮಾಜಕ್ಕೆ ಕುತ್ತಾಗಿ ಪರಿಣಮಿಸಬಾರದು. ಹಾಗಾಗಿ ನಾವೆಲ್ಲರೂ ಒಂದಾಗಿ ನಮ್ಮ ಸಮಾಜವನ್ನು ಕಟ್ಟಿ ಸರ್ವತೋಮುಖವಾಗಿ ಬೆಳೆಸಿ ಉಳಿಸಿಕೊಳ್ಳುವ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರದು. ಇಲ್ಲಿ ವ್ಯಕ್ತಿಗಿಂತ, ವ್ಯಕ್ತಿಯ ಹಿತಾಸಕ್ತಿಗಿಂತ ಸಮಷ್ಟಿಯ ಅಥವಾ ನಮ್ಮ ಸಮಾಜದ ಹಿತಾಸಕ್ತಿಯೇ ಮುಖ್ಯವಾದದ್ದು ಎಂದು ಆಲೋಚಿಸಿ ಮುಂದೆಜ್ಜೆ ಇಡುವ ಸುಸಂದರ್ಭ ಇದಾಗಿದೆ. ಹಾಗಾಗಿ ನಾವೆಲ್ಲರೂ ಈ ಸಮೀಕ್ಷೆಯಲ್ಲಿ ನಮ್ಮ ಧರ್ಮ ಹಿಂದೂ ಧರ್ಮ, ಜಾತಿ ವೀರಶೈವ ಲಿಂಗಾಯತರು ಎಂದು ಬರೆಸಿ ಒಗ್ಗೂಡಬೇಕಾದ ಸಂದರ್ಭ ಇದಾಗಿದೆ.
ಅದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು?
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಜಾತಿ ಅಂದರೆ ನಾವು ಚಿಕ್ಕ ವಯಸ್ಸಿಂದಲೂ ನಮ್ಮ TCಲೆಲ್ಲ ಲಿಂಗಾಯತ್ರೆ ಅಂತಲೇ ಬರ್ತಾ ಇದ್ದಿದ್ದು. ಈಗ ವೀರಶೈವ ಲಿಂಗಾಯತರು ಅಂತ ಹೇಳ್ತಾ, ಸಂಸ್ಕೃತದಲ್ಲಿ ವೀರಶೈವ ಅನ್ನೋದು ಸೇರ್ಕೊಂಡಿರೋದಕ್ಕೆ ವೀರಶೈವ ಲಿಂಗಾಯತರು ಅಂತ ಹೇಳ್ತಾ ಇದ್ದೀವಿ. ಮೊದಲೆಲ್ಲ TCಲೂ ಲಿಂಗಾಯತರು ಅಂತಲೇ ಬಳಸ್ತಾ ಇದ್ದಿದ್ದು. ಅದನ್ನೇ ದೊಡ್ಡದು ಮಾಡು ನಾವು ವೀರಶೈವರೆಲ್ಲ ಲಿಂಗಾಯತರು, ಬರೀ ಲಿಂಗಾಯತರು ಅಂತ ಕೆಲವು ಗುರುಗಳು ತಪ್ಪು ಹಾದಿ ಹೇಳ್ಕೊಡ್ತಾ ಇದ್ದಾರೆ. ಅವರೇ ತಿಳಿ ಹೇಳ್ಬೇಕಾದವರು ಮಠಾಧಿಪತಿಗಳು, ಕೆಲವು ಮಠಾಧಿಪತಿಗಳು ಜನಗಳನ್ನ ತಪ್ಪು ದಾರಿಗೆ ತೆಗಿತಾ ಇದ್ದಾರೆ. ಹಿಂದೆ ಹೆಂಗೆ ಬ್ರಿಟಿಷರು ಬಂದಾಗ ನಮ್ಮ ಇಂಡಿಯಾ ಹಿಂದೂ ರಾಜ್ಯನ ಒಡೆದವರು ನಮ್ಮವರೇನೆ. ಈಗ ಅಲ್ಲಿ ವೀರಶೈವ ಲಿಂಗಾಯತರು ಹೊಡಿತಾ ಇರೋರು ನಮ್ಮವರೇನೆ. ಇದಕ್ಕೆ ಆ ಮಹಾದೇವನೇ ಅವರಿಗೆ ಒಳ್ಳೆ ಬುದ್ಧಿ ಕೊಟ್ಟು ಮುಂದೆ ನಡೆಸ್ಬೇಕಷ್ಟೇ ನಮ್ಮ ಜನಾಂಗನ.
ಉಪಜಾತಿಗೆಲ್ಲ ನಿಮ್ಗೆ ಯಾವ್ದು ಸೇರಿಸ್ಬೇಕು ಅಂತ?
ವೀರಶೈವ, ನಾವು ವೀರಶೈವ ಲಿಂಗಾಯತರೇ ಎಲ್ಲಾನು.
ಹಾಂ,
ಅದನ್ನು ವೀರಶೈವ ಲಿಂಗಾಯತರು, ಜಾತಿನೂ ವೀರಶೈವ ಲಿಂಗಾಯತರು. ಹಿಂದೂ ಧರ್ಮದಲ್ಲಿ ಮಾತ್ರ ನಾವು ಹಿಂದೂಗಳು.
ಧರ್ಮ.
ಇಂದನೂ ಬಂದಿದೆ ಇದು ಲಿಂಗಾಯತ ಅನ್ನೋದು. ಯಾವ ಬಾಳೆಹೊನ್ನೂರು ನಮ್ಮ ಪೀಠದ ಸ್ವಾಮಿಗಳು ಅಷ್ಟೇ, ಸಿದ್ಧಗಂಗಾ ಸ್ವಾಮಿಗಳು ಅಷ್ಟೇ, ಎಲ್ಲಾನು ಒಂದೇ ಧರ್ಮ ಒಂದೇ ಇದು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಇದು ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತ ಇಬ್ಬರು ಹೇಳಿದ್ದಾರೆ. ಅದಕ್ಕೆ ನೀವು ಈಗ ಸಮೀಕ್ಷೆ ಪ್ರಕಾರ ಅವರೊಂದು ಹೇಳ್ತಾರೆ ಇವರೊಂದು ಹೇಳ್ತಾರೆ ಅಂತ ಯಾವುದನ್ನು ಕೇಳಬೇಡ್ದು. ಈಗ ಏನ್ ಸೇರ್ಸಿದ್ದಾರೆ ಅಂದ್ರೆ ವೀರಶೈವ ಅಂತ ಇದ್ದಾರೆ. ವೀರಶೈವ ಧರ್ಮ ಅಂದ್ರೆ ಲಿಂಗಾಯತ ವೀರಶೈವ ಮಾಡ್ಕೋಬೇಕು, ಒಂದು ಹಿಂದೂ ಧರ್ಮ ಅಂತ ಮಾಡ್ಕೋಬೇಕು. ಯಾವುದೇ ಇದರಲ್ಲಿ ಯಾವುದೂ ಇಲ್ಲ, ಯಾರೇ ಹೇಳಿದ್ರು ಯಾವುದನ್ನು ನಂಬಾರ್ದು. ನಮ್ಮ ಧರ್ಮ ಒಂದೇನೆ, ಯಾವುದೇ ಗುರುಗಳು ಇವಾಗ ಎಲ್ಲರೂ ಒಂದೇನೆ. ಲಿಂಗಾಯತ ಅನ್ನೋದು ಯಾವ ಅನಾದಿ ಕಾಲದಿಂದಲೂ ಬಂದಿದೆ. ಅದಕ್ಕೋಸ್ಕರ ನಮ್ದು ಲಿಂಗಾಯತ ಅಂತ ಧರ್ಮ ಒಂದು. ವೀರಶೈವ ಸೇರಿಸ್ಕೊಳ್ಳಿ ಅಂತ ಹೇಳಿದ್ರೆ ವೀರಶೈವ ಲಿಂಗಾಯತ ಅಷ್ಟೇ. ಅದಕ್ಕೋಸ್ಕರ ನಾವು ಇದನ್ನ ಮಾಡ್ಕೊಳ್ಳೋದು ಬೇಡ. ಎಲ್ಲಾರು ಒಂದೇ ಧರ್ಮ, ಎಲ್ಲಾದು ಲಿಂಗಾಯತ ಧರ್ಮ ಒಂದೇ. ಅದಕ್ಕೆ ವೀರಶೈವ ಲಿಂಗಾಯತ ಅಂತ ಬರ್ಬೇಕು ಅಷ್ಟೇ. ನಮ್ಮ ಇದನ್ನ ನಾವು ಹೇಳ್ತಾ ಇದ್ದೀವಿ ಅಷ್ಟೇ.